ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ದೇವರನ್ನು ಬೇಡುವ ಮುನ್ನ ನಮ್ಮೊಳಗಿನ ಅಹಂಭಾವ ತೊಲಗಲಿ. ದೇವರನ್ನು ಬೇಡದೇ ಇದ್ದವರು ಈ ಲೋಕದಲ್ಲಿ ಇಲ್ಲವೇ ಇಲ್ಲ. ಎಲ್ಲರೂ ಒಂದಲ್ಲ ಒಂದು ರೀತಿ ದೇವರಲ್ಲಿ ಬೇಡಿಕೊಳ್ಳುತ್ತಾರೆ. ಭಕ್ತಿಯಿಂದ ಬೇಡುವ ನಾವು ನಮ್ಮದೇ ಆದ ಆಚರಣೆಗಳ ಮೂಲಕ ಧ್ಯಾನಿಸುತ್ತೇವೆ. ನಮ್ಮ ಪ್ರತಿಯೊಂದು ಆಧ್ಯಾತ್ಮಿಕ ಹಾಗೂ ಹಬ್ಬದ ಆಚರಣೆಗಳಲ್ಲೂ ದೇವರನ್ನು ಕಾಣುವ ನಾವು ಆ ಆಚರಣೆಯಿಂದ ಅರಿಯಬೇಕಾದದ್ದು ಬಹಳಷ್ಟಿದೆ. ಜೀವನದಲ್ಲಿ ನಾವು ದೇವರಿಗೆ ಸಲ್ಲಿಸಿದ ಬೇಡಿಕೆಗಳು ತುಸು ತಡವಾಗಬಹುದು, ಆದರೆ ಖಂಡಿತವಾಗಿ ನೆರವೇರುತ್ತವೆ. ಜಗವನ್ನೇ ಕಣ್ತುಂಬಿಕೊಂಡು ಎಲ್ಲರೊಳಗೊಬ್ಬನಾಗು ಎಂದು ಈ ಮಣ್ಣಿಗೆ ತಂದವನು ಆ ದೇವರಲ್ಲವೇ? ತನ್ನ ನೆನೆವ ಭಕ್ತರಿಗೆ ಏನನ್ನು ನೀಡಬೇಕು, ಎಷ್ಟು ಪ್ರಮಾಣದಲ್ಲಿ ನೀಡಬೇಕು, ಎಂದಿಗೆ ನೀಡುವುದನ್ನು ನಿಲ್ಲಿಸಿ ಪರೀಕ್ಷಿಸಬೇಕು, ಎಂದಿಗೆ ಅಂತ್ಯದ ಬಾಗಿಲು ತೆರೆಯಬೇಕು ಎಲ್ಲವೂ ಅವನಿಗೆ ತಿಳಿದಿದೆ. ನಿಷ್ಠೆಯಿಂದ ಮಾಡುವ ಕಾರ್ಯವನ್ನು ಮಾಡುತ್ತಾ ಫಲದ ನಿರೀಕ್ಷೆಯಲ್ಲಿ ತಾಳ್ಮೆಯಿಂದಿರೋಣ. ಹಬ್ಬಗಳಲ್ಲಿ ನಾವು ಉಪವಾಸ ಇರುತ್ತೇವೆ. ವ್ರತವೆಂದು ಇದರಿಂದ ದೇವರಿಗೆ ಪ್ರಿಯರಾಗುತ್ತೇವೆ ಎಂಬ ನಂಬಿಕೆ ನಮ್ಮದು. ಉಪವಾಸ ಇರುವುದರಿಂದ ನಮ್ಮ ಆರೋಗ್ಯವೂ ಸುಧಾರಿಸುತ್ತದೆ. ಸಕ್ಕರೆ ಅಂಶ ನಮ್ಮ ದೇಹದಲ್ಲಿ ಸಮತೋಲನವಾಗಿ ಆರೋಗ್ಯ ವೃದ್ಧಿಸುತ್ತದೆ. ಉಪವಾಸ ಇರುವುದು ನಮ್ಮ ಆರೋಗ್ಯದ ಒಳಿತಿನ ಜತೆಗೆ ಒಬ್ಬರು ಹಸುವಿನಿಂದ ನರಳುತ್ತಿದ್ದರೆ ಉಪವಾಸದ ಅರಿವು ನಮಗೆ ಆಗಿ ಹಸಿದು ಬಂದವರಿಗೆ ಅನ್ನ ನೀಡುವ ಮಾನವೀಯತೆ ಬೆಳೆಸಿಕೊಳ್ಳಿ ಎಂಬುದು ಪ್ರಮುಖವಾದುದು. ದೇವರ ಹೆಸರಿನಲ್ಲಿ ನಾಲ್ಕಾರು ಮನೆಗಳಲ್ಲಿ ದವಸ ಧಾನ್ಯ ಭಿಕ್ಷಾಟನೆ ಬೇಡಿ ಅದರಿಂದ ದೇವರಿಗೆ ನೈವೇದ್ಯ ಮಾಡಿ ನಂತರ ಆಹಾರ ಸೇವಿಸುವ ಆಚರಣೆ ಇಂದಿಗೂ ಇದೆ. ನಾಲ್ಕಾರು ಮನೆಗಳ ಮುಂದೆ ಹೋಗಿ ಕೈಚಾಚಿ ಬೇಡಿ ಪಡೆದುಕೊಳ್ಳುವುದರಿಂದ ನಮ್ಮ ಮನಸ್ಸಿನ ಅಹಂಭಾವ ತೊಲಗುತ್ತದೆ. ಕೈಚಾಚಿ ಭಿಕ್ಷಾಟನೆ ಮಾಡಿದಾಗ ನಮ್ಮ ಅರಿವಾಗಬೇಕಾದದ್ದು ನಮ್ಮಲ್ಲಿಗೆ ಯಾರಾದರೂ ಸಹಾಯ ಹಸ್ತಕ್ಕೆ ಕೈ ಚಾಚಿದಾಗ ಅವರಿಗೆ ಕೈಲಾದಷ್ಟು ನೆರವಾಗಬೇಕು ಎನ್ನುವ ಮನೋಭಾವ ಬೆಳೆಸಿಕೊಳ್ಳಬೇಕೆಂದು. ದೇವರನ್ನು ಬೇಡುವ ಮುನ್ನ ನಮ್ಮೊಳಗಿನ ಅಹಂಭಾವ ತೊಲಗಿ ನಮ್ಮೊಳಗೆ ಮಾನವೀಯತೆ ಭಾವ ನೆಲೆಸಬೇಕಲ್ಲವೇ? ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.